ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ನಿಮಿತ್ತ ಇಂದು harihar ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದಾರೆ. ಏನು ಜಿಲ್ಲಾ ಅಧ್ಯಕ್ಷರು ನಮ್ಮೊಂದಿಗಿದ್ದಾರೆ. ಈಗ ತಾಲೂಕು ಬಿ ಜೆ ಪಿ ಘಟಕದಿಂದ ಈ ಕಾ ಸಮಾಜಮುಖಿ ಕಾರ್ಯವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಏನಂತ ತಿಳಿಯೋಣ.
ಈ ದಿನ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿ ವಿಶ್ವನಾಯಕ ಶ್ರೀ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು harihar ತಾಲೂಕಿನಾದ್ಯಂತ ಬೆಳಗ್ಗೆ ಮಲೆಬೆನ್ನೂರಿನಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಮಲೆಬೆನ್ನೂರಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟು harihar ನಗರದಲ್ಲಿ I T I college ಆವರಣದಲ್ಲಿ ವಿಘ್ನೇಶ್ವರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ ಅಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಮಾಡಿ ಈಗ harihar ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ವಿ. ತಮಗೆಲ್ಲ ಗೊತ್ತಿರೋ ಹಾಗೆಯೇ ಎರಡು ಸಾವಿರದ ಹದಿನಾಲ್ಕರ ನಂತರ ಈ ದೇಶ ಸಾಕಷ್ಟು ಬದಲಾವಣೆಯನ್ನು ಕಂಡಿದೆ. ಅದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಒಂದು ವ್ಯಕ್ತಿ ಅಲ್ಲ, ಅವರೊಬ್ಬ ಶಕ್ತಿ. ಏಕೆಂದರೆ ಇಡೀ ವಿಶ್ವ ಇವತ್ತು ಭಾರತ ಒಂದು ಬಲಿಷ್ಠ ರಾಷ್ಟ್ರ ಅಂತ ನೋಡಲಿಕ್ಕೆ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ. ಸುಮಾರು ಹನ್ನೊಂದು ವರ್ಷದ ಮೇಲೆ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಪ್ರಧಾನಮಂತ್ರಿ ಆದಮೇಲೆ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಯಾರು ವಿರೋಧಿಗಳು ಕೂಡ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಅವರ ದೂರದರ್ಶಿತ್ವ, ಅವರ ಧೈರ್ಯ, ಅವರ ಶಕ್ತಿ, ಅವರ ಒಂದು ಸಮರ್ಪಣಾ ಭಾವದಿಂದ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಈ ದೇಶವನ್ನು ವಿಶ್ವದ ಮೂರನೇ ಬಲಿಷ್ಠ ಆರ್ಥಿಕ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾವೆ. ಹಿಂದೊಂದು ಕಾಲದಲ್ಲಿ ಭಾರತ ಯಾವುದಾದ್ರೂ ದೇಶಕ್ಕೆ ಹೋಗಬೇಕು, ಪ್ರಧ ಭಾರತದ ಪ್ರಧಾನಮಂತ್ರಿ ಅಂದರೆ ವರ್ಷಾನುಗಂಟ್ಲೆ ನಾವು ಅಲ್ಲಿಂದ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರನ್ನ ಕೇಳ್ಕೊಂಡು ಹೋಗಬೇಕಾಗಿತ್ತು. ಆದರೆ ವಿಶ್ವದಲ್ಲಿ ಇವತ್ತು ಯಾವುದೇ ರಾಷ್ಟ್ರದಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬರ್ತಾರಂದರೆ ರತ್ನಗಂಬಳಿಯನ್ನು ಹಾಸಿ ಕಾಯ್ತಾ ಇರ್ತಾರೆ. ಅಮೇರಿಕಾದಂಥ ದೇಶದಲ್ಲೂ ಕೂಡ ಐವತ್ತು ಅರವತ್ತು ಸಾವಿರ ಜನ ಸ್ವಯಂ ಪ್ರೇರಿತರಾಗಿ ಸೇರಿ ಮೋದಿಯವರ ಭಾಷಣ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂದರೆ ನರೇಂದ್ರ ಮೋದಿಯವರ ರಾಜಕೀಯವಾಗಿರ್ತಕ್ಕಂಥ ನಿಲುವುಗಳು, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಅವರ ಚಿಂತನೆ, ವಿಶ್ವ ಭ್ರಾತೃತ್ವದ ಒಂದು ಅವರ ಆಡಳಿತದ ವೈಖರಿ. ಕೊರೋನಾ ಸಂದರ್ಭದಲ್ಲಿ ಏನು ವಿಶ್ವಕ್ಕೆ ಭಾರತ ಏನು ವ್ಯಾಕ್ಸಿನ್ ಕಂಡುಹಿಡಿದು ಅನೇಕ ರಾಷ್ಟ್ರಗಳದರಲ್ಲಿ ಹಣ ಮಾಡಲಿಕ್ಕೆ ನೋಡಿದರು. ಆದರೆ ಮಾನವೀಯತೆಯನ್ನು ಮೆರೆದಂಥ ನರೇಂದ್ರ ಮೋದಿಯವರು ಅನೇಕ ರಾಷ್ಟ್ರಗಳಿಗೆ, ನೂರಾರು ರಾಷ್ಟ್ರಗಳಿಗೆ ಉಚಿತವಾಗಿ ವ್ಯಾಕ್ಸಿನನ್ನು ಇಲ್ಲಿಂದ ಕೊಟ್ಟಿದ್ದನ್ನು ಇಡೀ ವಿಶ್ವ ನೋಡಿದೆ. ಇವತ್ತು ನರೇಂದ್ರ ಮೋದಿಯವರ ವ್ಯಕ್ತಿತ್ವ ಎಂಥದ್ದು ಅಂದರೆ, ರಷ್ಯಾ ಉಕ್ರೇನ್ ಯುದ್ಧ ನಡೆದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಒಂದೇ ಒಂದು ಹೇಳಿಕೆಗೆ ಇವತ್ತು ಯುದ್ಧ ನಿಂತಂಥದ್ದನ್ನು ನಾವೆಲ್ಲ ನೋಡಿದ್ವಿ. ಅದೊಂದೇ ಅಲ್ಲ, ಮೊನ್ನೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರೋತ್ಸವ ದಿನ ಕೆಂಪುಕೋಟೆ ಮೇಲೆ ಭಾಷಣ ಮಾಡಿದರು. ದೀಪಾವಳಿಯ ಒಳಗೆ ಈ ದೇಶದಲ್ಲಿ ಏನು ಜಿ ಎಸ್ ಟಿಯಲ್ಲಿ ಆಮೂಲಾಗ್ರ ಬದಲಾವಣೆಗಳನ್ನು ತರ್ತೇವೆ, ಈ ದೇಶದ ಜನಗಳ ಪರವಾಗಿ ನಾವಿದ್ದೇವೆ, ಬಡವರು ಸ್ವಾವಲಂಬಿಗಳಾಗಬೇಕು, ಸ್ವದೇಶಿ ಉಪಕರಣಗಳನ್ನು ಬಳಸಬೇಕು, ಎಲ್ಲ ವಿಚಾರವನ್ನು ಇಟ್ಕೊಂಡು ಅವರು ಮಾತನ್ನು ಕೊಟ್ಟಿದ್ದರು. ಅದೇ ರೀತಿ ಮೊನ್ನೆ ಜಿ ಎಸ್ ಟಿಯಲ್ಲಿ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಏನು ಇತಿಹಾಸದಲ್ಲಿ ಯಾರೂ ಮಾಡಿದಂಥ ಬದಲಾವಣೆಗಳನ್ನು ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಯಾವ ಎಲ್ಲ ರಾಜಕೀಯ ಪಕ್ಷಗಳು ಒಳಗೊಂಡಂತೆ ನೂರ ನಲವತ್ತು ಕೋಟಿ ಭಾರತೀಯರು ಕೂಡ ಅದನ್ನಂತ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಇವತ್ತು ಬಡವರ ಪರವಾಗಿ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಮೊದಲು ಪ್ರಾರಂಭ ಮಾಡಿದ್ದು ಸ್ವಚ್ಛ ಭಾರತ್ ಅಭಿಯಾನದೊಂದಿಗೆ. ಅವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಕೆಂಪುಕೋಟೆ ಮೇಲೆ ಹೇಳಿದರು, ಸ್ವಚ್ಛ ಭಾರತ್ ನಮ್ಮ ಜೀವನದಲ್ಲಿ ಪ್ರಥಮ ಆದ್ಯತೆಯನ್ನು ಕೊಡಬೇಕಂತೇಳಿ. ಶೌಚಾಲಯ ನಿರ್ಮಾಣ ಮಾಡೋದಿರ್ಬೋದು, ಇವತ್ತು ಜನ್ಧನ್ ಅಕೌಂಟ್ ಇರ್ಬೋದು. ಅನೇಕ ಬಡವರಿಗೆ ಈ ದೇಶದಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಇರಲಿಲ್ಲ, ಒಂದು ಇನ್ಶೂರೆನ್ಸ್ ಇರಲಿಲ್ಲ. ಇವತ್ತು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ಇವತ್ತು ಸಾವಿರ ರೂಪಾಯಿ ಕೊಟ್ಟಂತ ತೆಗೆದುಕೊಳ್ಬೇಕಾದಂಥ ಔಷಧಿ ಕೇವಲ ನೂರು ರೂಪಾಯಿ ಒಳಗೆ ಇವತ್ತು ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ಕ್ಯಾನ್ಸರ್ ಇರ್ಬೋದು, ಹೃದ್ರೋಗದಲ್ಲಿ ಏನಾದರೂ ವ್ಯತ್ಯಾಸ ಆದಂಥ ಸಂದರ್ಭದಲ್ಲಿ ಇವತ್ತು ಬಡವರಿಗೆ ನರೇಂದ್ರ ಮೋದಿ ಅವರು ಕೊಟ್ಟಂಥ ಕಾಣಿಕೆ ಅಪಾರವಾಗಿರ್ತದ್ದು. ಇವತ್ತು ಆಯುಷ್ಮಾನ್ ಭಾರತ್ ಎಷ್ಟು ಜನಗಳಿಗೆ ಇವತ್ತು ಅನುಕೂಲ ಆಗಿದೆ ಅಂದರೆ ಇವತ್ತು ಅವರ ಜನಪ್ರಿಯತೆಗೆ ಅವರ ಯೋಜನೆಗಳೇ ಕಾರಣ. ನರೇಂದ್ರ ಮೋದಿ ಅವರ ಕಾರ್ಯವೈಖರಿ, ಆಡಳಿತದ ಒಂದು ಶಿಸ್ತು ಎಲ್ಲದನ್ನು ಅವರ ಮಂತ್ರಿಮಂಡಲ ಪ್ರತಿಯೊಂದು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಇಡೀ ದೇಶದ ಜನ ಅಷ್ಟೇ ಅಲ್ಲ, ಇಡೀ ವಿಶ್ವದ ಜನ ಅವ್ರನ್ನ ಮೆಚ್ಚಿದ್ದಾರೆ. ಏನಾದರೂ ಸಮಸ್ಯೆ ವಿಶ್ವದಲ್ಲಿ ಬಂದರೆ ನರೇಂದ್ರ ಮೋದಿ ಅವರು ಅದನ್ನು ನಾಯಕತ್ವ ವಹಿಸಿ ಬಗೆಹರಿಸಬೇಕು ಅನ್ನೋ ಮಟ್ಟಕ್ಕೆ ಇವತ್ತು ವಿಶ್ವದ ಅನೇಕ ರಾಷ್ಟ್ರಗಳು ಹೇಳೋದನ್ನು ನಾವು ಕೇಳಿದ್ದೇವೆ. ಅಮೇರಿಕ ಇತ್ತೀಚೆಗೆ ಐವತ್ತು ಪರ್ಸೆಂಟ್ ಏನು ಶುಲ್ಕವನ್ನು ಭಾರತದಿಂದ ಬರ್ತಕ್ಕಂಥ ಸರಕುಗಳ ಮೇಲೆ ಏರಿದ್ವು. ಆದರೆ ನರೇಂದ್ರ ಮೋದಿ ಅವರ ಕಾರ್ಯವೈಖರಿ ನೋಡಿ ರಷ್ಯಾ ಮತ್ತು ಚೈನಾದೊಂದಿಗೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಇವತ್ತು ಅಮೇರಿಕಾದ ರಾಷ್ಟ್ರಾಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಕೂಡ ಇವತ್ತು ನರೇಂದ್ರ ಮೋದಿ ಅವರಿಗೆ ನಡುಗ್ತಾ ಇರೋದನ್ನು ನಾವು ನೋಡಿದ್ದೀವಿ. ಬಂಧುಗಳೇ, ಹೇಳ್ತಾ ಹೋದರೆ ಇವತ್ತು ಸಾವಿರಾರು ಯೋಜನೆಗಳನ್ನು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ವಿಶ್ವನಾಯಕ ಅಂತೇಳಿ ಅದಕ್ಕಾಗಿ ಆಗಿರೋದು.
ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಆ ದೇವರು ಆಯುರ ಆರೋಗ್ಯವನ್ನು ಕೊಡಲಿ, ಅವರು ಇನ್ನೂ ಈ ದೇಶದ ಸೇವೆಯನ್ನು ಮಾಡಲಿಕ್ಕೆ ಆ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾವು harihar ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ಬೆಳಗಿನಿಂದ ಸಸಿ ನೆಡೋ ಕಾರ್ಯಕ್ರಮ ಇರ್ಬೋದು, ರೋಗಿಗಳಿಗೆ ಹಣ್ಣು ಹಂಪಲು ಕೊಟ್ಟು ಸಾಂತ್ವನ ಹೇಳುವ ಕಾರ್ಯಕ್ರಮ ಇರ್ಬೋದು, ಅನೇಕ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಅವರವರೆಂದಲೇ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದಿಸಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇವೆ.
ಸರ್, ಈಗ ತಾವು ಹೇಳಿರಿ ಜನ ಔಷಧಿದು ಕರ್ನಾಟಕ ಸರ್ಕಾರ ಅದು ಬ್ಯಾನ್ ಮಾಡಿ ತೆಗಿಬೇಕನ್ನೋ ನಿರ್ಧಾರ ಮಾಡಿದ್ರು, ಅದು ಹೋರಾಟ ಮಾಡಿದ್ರಿ. ಆದರೆ ಇದು ಪ್ರತಿಫಲವಾಗಿ ಏನಾರ ಜನ ಔಷಧಿ ಪ್ರಾರಂಭ ಆಗ್ತದೆ ಮತ್ತು?
ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಕೇಂದ್ರ ಸರ್ಕಾರದ ಯಾವ ಯೋಜನೆಗಳನ್ನು ಸರಿಯಾಗಿ ಅನುಷ್ಠಾನ ಆಗಲಿಕ್ಕೆ ಇವರಿಗೆ ಮನಸ್ಸಿಲ್ಲ. ಯಾಕೆಂದರೆ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಮುಳುಗ್ತಾ ಇದೆ. ಒಂದೇ ಒಂದು ರಾಜ್ಯದಲ್ಲೂ ಕೂಡ ಸರಿಯಾಗಿ ಅವರು ಬಹುಮತ ಪಡಲಿಕ್ಕೆ ಆಗ್ತಾಯಿಲ್ಲ. ಸ್ವತಂತ್ರದ ನಂತರ ಇಡೀ ದೇಶಾದ್ಯಂತ ಕಾಂಗ್ರೆಸ್ನ ಆಡಳಿತ ಇತ್ತು. ಈಗ ಒಂದು ಎರಡೋ ಮೂರೋ ರಾಜ್ಯಗಳು ಉಳಿದಿದ್ದಾವೆ. ಅದು ಸುಳ್ಳು ಗ್ಯಾರಂಟಿಯನ್ನು ಏನೇನೋ ಕೊಟ್ಟು ಅಡ್ಡದಾರಿಯಲ್ಲಿ ಅಧಿಕಾರ ಹಿಡತಕ್ಕಂಥದ್ದು. ನರೇಂದ್ರ ಮೋದಿಯವರ ಜನಪ್ರಿಯತೆ ಹೀಗೆ ಹೆಚ್ಚಿಗೆ ಅಂತ ಹೋದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ರಾಜಕೀಯವಾಗಿ ನಾಶ ಆಗ್ತೀವಿ ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಬಡವರಿಗೆ ಪಾಲಿಗೆ ಒಂದು ಸಂಜೀವಿನಿ ಆಗಿದ್ದಂಥ ಜನೌಷಧಿ ಕೇಂದ್ರಗಳ ಮೇಲೆ ಇವತ್ತು ರಾಜ್ಯ ಸರ್ಕಾರವನ್ನು ಬಂದ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಜನ ಗಮನಿಸ್ತಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಅವ್ರನ್ನ ಮನೆಗೆ ಕಳಿಸೋದು ಕಾಯಂ ಐತಿ. ನರೇಂದ್ರ ಮೋದಿಯವರ ವ್ಯಕ್ತಿತ್ವಕ್ಕೆ, ನರೇಂದ್ರ ಮೋದಿಯವರ ಒಂದು ಕಾರ್ಯವೈಖರಿಗೆ ಇವರೇನೇ ಇಲ್ಲಿ ಸಂಚನ್ನು ಮಾಡಿದರೂ ಕೂಡ ಅವರು ಅವರು ಅದರಲ್ಲಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಇನ್ನೊಂದು ಸಮಾಜಮುಖಿ ಕೆಲಸಗಳನ್ನು ಮಾಡಲಿಕ್ಕೆ ತಾವು ಪ್ರತಿ ವರ್ಷವೂ ಏನು ನರೇಂದ್ರ ಮೋದಿದಿರುವ ಇನ್ನೊಬ್ಬ ನಾಯಕರದ್ದು ಮಾಡ್ತಾಯಿದ್ದೀರ. ಇಲ್ಲಿ ಬರೀ ಸ್ವಚ್ಛತೆ ಕಾರ್ಯ ಜೊತೆ ಗಿಡ ನೆಡೋದು, ಹಣ್ಣು ಹಂಪ್ಲ, ಇದ್ರ ಜೊತೆಗೆ ಬೇರೆ ಸಾಮಾಜಿಕ ಮುಖ ಕೆಲಸಗಳು ಭಾಳ ಅದಾವು. ಈಗ ಶಿಕ್ಷಣ ವಂಚಿತರಾದಂಥ ವಿದ್ಯಾರ್ಥಿಗಳದಾರ, ಅವ್ರಿಗೆ ಫೀಸ್ ಕಟ್ಟೋದಿರ್ಬೋದು, ಅಡ್ವಾನ್ಸ್ ಅವ್ರದ್ದು ಅಮೌಂಟ್ ತಗೊಳೋದಿರ್ಬೋದು, ಭಾಳಷ್ಟು ಜನ ಇದ್ದಾರೆ. ಆಮೇಲೆ ವೃದ್ಧಾಶ್ರಮ ಇದೆ, ಅಂಗವಿಕಲರು ಬುದ್ಧಿಮಾಧ್ಯಮ ಶಾಲೆ ಇದೆ. ಅಲ್ಲಿ ಕೂಡ ನಿಮ್ಮಂಥ ಏನು ಹುಟ್ಟುಹಬ್ಬದ ನಿಮಿತ್ತ ಇಂಥ ಕಾರ್ಯಗಳನ್ನು ಮಾಡಿದ್ರೆ ಅವರಿಗೂ ಕೂಡ ಅನುಕೂಲ ಆಗ್ತೈತಿ.
ಈಗ ನಮ್ಮ ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು ರಾಜ್ಯ ಅಧ್ಯಕ್ಷರಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ, ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಕಾರ್ಯಕ್ರಮ ಮಾಡಬೇಕಂತೇಳಿ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಯಾವುದರಿಂದನೂ ವಿಮುಖರಾಗೋ ಪ್ರಶ್ನೆಯೇ ಇಲ್ಲ. ಎಲ್ಲದರಲ್ಲೂ ಕೂಡ ನಾವು ಭಾಗವಹಿಸ್ತೇವೆ. ಇವತ್ತು ಏನೇನು ಕೆಲಸ ಕೊಟ್ಟಿದ್ರೆ ಅದು ಮಾಡ್ತೀವಿ. ಮತ್ತು ಗಾಂಧಿ ಜಯಂತಿಗೆ ಮತ್ತೇನು ಕಾರ್ಯಕ್ರಮ ಕೊಡ್ತಾರೋ ಮಾಡ್ತೀವಿ. ಪ್ರತಿಯೊಂದು ಹಂತದಲ್ಲೂ ನಾವು ಬರೀ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಜನಗಳು ಮುಂದೆ ಹೋಗುವಂಥ ಪಾರ್ಟಿ ಅಲ್ಲ ನಮ್ಮದು. ಮುನ್ನೂರ ಅರವತ್ತೈದು ದಿವಸನೂ ನಮ್ಗೆ ಏನಾದರೂ ಒಂದು ಕೆಲಸವನ್ನು ಕೊಟ್ಟೇ ಕೊಡ್ತಾರೆ, ಅದು ಮಾಡೇ ಮಾಡ್ತೀವಿ. ಇವತ್ತು ಅದರ ಆಯ್ಕೆ ಕಾರ್ಯಕರ್ತರ ಹತ್ರ ಇರೋದಿಲ್ಲ, ಅದು ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರಲ್ಲಿರ್ತದೆ. ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಷ್ಟೇ ನಮ್ಮ ಕೆಲಸ.
ಈಗ ಸಾಕಷ್ಟು ಕೇಂದ್ರ ಸರ್ಕಾರ, ಭಾರತದ ಪ್ರಧಾನಮಂತ್ರಿ ಮೋದಿ ಅವರು ಸೌಲಭ್ಯಗಳನ್ನು ನೀಡಿದ್ದಾರೆ. ಕೆಲವರು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅಂಥ ಕಾರ್ಯಗಳು ನಿಮ್ಮ ಕಾರ್ಯಕರ್ತರು ಅವ್ರೇನೋ ಮಾಡ್ತಾಯಿದಾರ?
ನಾವು ಕಾರ್ಯಕರ್ತರಲ್ಲಿ ವಿನಂತಿ ಮಾಡೋದು ಇಷ್ಟೇ, ನಾವು ನರೇಂದ್ರ ಮೋದಿಯವರ ಎಲ್ಲ ಏನು ಕಾರ್ಯಕ್ರಮಗಳನ್ನು ಜನಗಳಿಗೆ, ಜನಸಾಮಾನ್ಯರಿಗೆ, ಕಟ್ಟ ಕಡೆಯ ವ್ಯಕ್ತಿಗೆ ಅಂತ್ಯೋದಯ ಅಂತ ಹೇಳಿ ನಮ್ಮ ಕಾನ್ಸೆಪ್ಟ್ ಇದೆ. ದೀನ್ ದಯಾಳ್ ಉಪಾಧ್ಯಾಯರವರ ಅಂತ್ಯೋದಯ, ಕಡು ಬಡವನಿಗೂ ಕೂಡ ಎಲ್ಲ ಸೌಲಭ್ಯಗಳು ಮುಟ್ಟಬೇಕು ಅನ್ನೋದು. ಆ ನಿಟ್ಟಿನಲ್ಲೇ ನಾವೆಲ್ಲ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅದರದ ಪ್ರಖರತೆ ಜಾಸ್ತಿ ಆಗುತ್ತೆ. ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರಿಗೆ ಏನು ನಮ್ಮದೊಂದು ವಿಕೇಂದ್ರೀಕರಣದ ವ್ಯವಸ್ಥೆ ಇದೆ. ರಾಜ್ಯ, ಮಂಡಲ, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಬೂತ್ ಕಮಿಟಿ, ಪೇಜ್ ಪ್ರಮುಖರಿಗೂ ನಮ್ಮ ಕಾರ್ಯಕರ್ತರ ಒಂದು ತಂಡ ಇದೆ. ಅದರ ಮುಖಾಂತರ ನಾವು ನರೇಂದ್ರ ಮೋದಿಯವರ ಏನು ಅವರ ಯೋಜನೆಗಳನ್ನು, ಅವರು ಕೊಟ್ಟಂಥ ಕಾರ್ಯಕ್ರಮಗಳನ್ನು, ಅವರು ಮಾಡಿದಂಥ ಸವಲತ್ತುಗಳನ್ನು ಎಲ್ಲದನ್ನು ಕಟ್ಟ ಕಡೆಯ ವ್ಯಕ್ತಿಗೂ ಮುಟ್ಟಿಸುವಂಥ ಪ್ರಯತ್ನವನ್ನು ನಾವು ಖಂಡಿತ ಮಾಡೇ ಮಾಡ್ತೀವಿ.
ಓಕೆ, ಧನ್ಯವಾದಗಳು ಸರ್. ತಾವು ಗ್ರಾಮಾಂತರ ಘಟಕ ಅಧ್ಯಕ್ಷರಾಗಿ ತಾವೇನು ಹೇಳ್ತೀರಾ?
ಲಿಂಗರಾಜ್, harihar ಗ್ರಾಮಾಂತರ ಅಧ್ಯಕ್ಷರು. ಈ ದಿನ ನಾವೇನು ನಮ್ಮ ನೆಚ್ಚಿನ ಹೆಮ್ಮೆಯ ಪ್ರಧಾನಿ ವಿಶ್ವನಾಯಕ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಜನ್ಮದಿವಸದ ಪ್ರಯುಕ್ತ ನಮ್ಮ ಮಲೆಬೆನ್ನೂರಿನಲ್ಲಿ ಬಸವೇಶ್ವರ ದೇವಸ್ಥಾನಕ್ಕೆ ಪೂಜೆಯನ್ನು ಸಲ್ಲಿಸಿ, ದೇವರು ಆ ಮಹಾನ್ ನಾಯಕನಿಗೆ, ವಿಶ್ವನಾಯಕನಿಗೆ ಭಾರತವನ್ನು ಇನ್ನೂ ಮುನ್ನಡೆಸೋ ವಿಚಾರದಲ್ಲಿ ಭಗವಂತ ಅವರಿಗೆ ಆಯುಷ್ಯು, ಆರೋಗ್ಯ, ಇನ್ನೂ ಹೆಚ್ಚಿನ ಶಕ್ತಿ, ಇನ್ನೂ ಹೆಚ್ಚಿನ ಕ್ರಿಯಾಶೀಲತೆಯಿಂದ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡ್ಲಪ್ಪ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಂಡು ಮಲೆಬೆನ್ನೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ರೋಗಿಗಳಿಗೆ ಹಣ್ಣು ಹಂಪಲು ನಮ್ಮ ಅನಗವಾಡಿ ವೀರೇಶಣ್ಣ ಅವ್ರ ನೇತೃತ್ವದಲ್ಲೇ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೀವಿ. ಆಮೇಲೆ ಇದೇ ಹರಿಹರದಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನೋ ರೋಗಿಗಳಿಗೆ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೋಬೇಕು, ರಕ್ತದಾನ ಶಿಬಿರ ಹಮ್ಮಿಕೋಬೇಕು, ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಬೇಕು. ಅದೇ ರೀತಿ ರಕ್ತ ಸಂಗ್ರಹ, ಬ್ಲಡ್ ಡೊನೇಷನ್ ಕ್ಯಾಂಪ್ನು ಸಹ ಮಾಡಬೇಕು ಅಂತೇಳಿ ಪಾರ್ಟಿಯಿಂದ ಸೂಚನೆ ಇದೆ. ಹಂತ ಹಂತವಾಗಿ ಇದು ಅಕ್ಟೋಬರ್ ಎರಡರವರೆಗೂ ಅಕ್ಟೋಬರ್ ಎರಡರವರೆಗೂ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರುತ್ತೆ.
ಅಕ್ಟೋಬರ್ ಎರಡು.
ಹದಿನೈದು ದಿವಸ, ಹದಿನೈದು ದಿವಸನೂ ಒಂದಿಲ್ಲ ಒಂದು ಚಟುವಟಿಕೆಗಳಲ್ಲಿ ನಮ್ಮ ಕಾರ್ಯಕರ್ತರನ್ನ ಜೋಡಿಸ್ಕೊಂಡು, ಈಗ ಯಾರೋ ಬೇರೆ ಪಾರ್ಟಿಯ ಥರ ಅವ್ರದ್ದು ಯಾವ್ದೋ ನಾಯಕರದ್ದಿದ್ದ ತಕ್ಷಣ ಏನೋ ಬ ಬ ಕೇಕ್ ಕಟ್ ಮಾಡಿ ಕೇಕೆ ಹೊಡೆದು ಹೋಗೋ ಅಂಥ ಪಾರ್ಟಿ ಪದ್ಧತಿ ನಮ್ಮ ಸಂಸ್ಕೃತಿ ನಮ್ಮ ಪಾರ್ಟಿಲಿಲ್ಲ. ಸಂಘಟನೆ ಯಾವ ರೀತಿ ಮಾಡಬೇಕು, ಎಲ್ಲ ಬಡವರು ರೈತರವರೆಗೂ ಎಲ್ಲರಿಗೂ ನಾವು ಎಲ್ಲರಿಗೂ ರೀಚ್ ಆಗಬೇಕು. ಅವ್ರಿಗೆಲ್ಲರಿಗೂ ನಾವು ಅವ್ರ ಮನಸ್ಸು ಮುಟ್ತಕ್ಕಂಥ ಕೆಲಸಗಳನ್ನು ಮಾಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಿರ್ವಹಿಸ್ತೀವಿ.
ಮೊದಲು ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಎಲ್ಲರಿಗೂ ಎಪ್ಪತ್ತೈದನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ಇವತ್ತು ನಾವು ನಗರದಲ್ಲಿ I T I college ದೇವಸ್ಥಾನ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ, ಪೂಜೆ ತದನಂತರ ನಾವು ಸಸಿ ನೆಡುವ ಕಾರ್ಯಕ್ರಮ ಮಾಡಿದ್ವಿ. ಈ ಮತ್ತು ಅದಾದ ನಂತರ ಈಗ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನು ಹಂಚಿದ್ದೇವೆ. ಇವೆಲ್ಲ ನಮ್ಮ ಸಂಚಾಲಕರು ಸಂತೋಷ್ ಗುಡಿಮನಿ ಹಾಗೂ ಪ್ರೇಮ್ ಹಾಗೂ ಸಂತೋಷ್ ಫೋಟೋಗ್ರಾಫರ್ ಇವರ ನೇತೃತ್ವದಲ್ಲಿ ಇವೆಲ್ಲ ನಾವು ಮಾಡಿದ್ದೀವಿ. ಅವರಿಗೆ ನಾವು ಸೇವಾ ಪಕ್ಷದ ಒಂದು ಸಂಚಾಲಕರು ಇವರು, ಇವರೆಲ್ಲ ನಡೆ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ನಾವು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಾವು ಇನ್ನೂ ಮ- ಮತ್ತೆ ಹೆಚ್ಚು ಈಗ ಏಳು ಹದಿನೇಳನೇ ತಾರೀಕಿಂದ ನಮಗೆ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಸಸಿ ನೆಡುವ ಕಾರ್ಯಕ್ರಮ, ರಕ್ತದಾನ ಶಿಬಿರ, ಮ್ಯಾರಥಾನ್, ಸ್ಪೋರ್ಟ್ಸ್, ಇದೇ ಎಲ್ಲವೂ ಥರದ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದೇ ಥರ ನಾವು ಪ್ರತಿ ಹಂತ ಹಂತವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ ಅಂತಂದು ಹೇಳ್ತೀನಿ ನಾನು ಈ ವಿಷಯ. ಧನ್ಯವಾದಗಳು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಇನ್ನಷ್ಟು ರಾಜಕೀಯವಾಗಿ ಸೇವೆ ಮಾಡಲು ಸದಾವಕಾಶ ಮತ್ತು ಶಕ್ತಿ ನೀಡಲಿ ಅಂತೇಳಿ ನಾವು ತುಂಬ ಹೃದಯದಿಂದ ಶುಭ ಹಾರೈಸ್ತೇವೆ ಮತ್ತು ಪ್ರಾರ್ಥನೆ ಮಾಡ್ಕೋತೀವಿ. ಧನ್ಯವಾದ.
ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳು.
ನಮ್ಮ ಹೆಮ್ಮೆಯ ಭಾರತದ ಪ್ರಧಾನಮಂತ್ರಿಗೆ ಜನ್ಮದಿನದ ಶುಭಾಶಯಗಳು.
ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನರೇಂದ್ರ ಮೋದಿಜಿ ಅವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಇಡೀ ವಿಶ್ವವನ್ನೇ ಭಾರತವನ್ನು ತಿರುಗಿ ನೋಡುವಂತೆ ಮಾಡಿದಂಥ ನರೇಂದ್ರ ಮೋದಿಜಿಯವರಿಗೆ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ದೇಶದ ಹೆಮ್ಮೆಯ ವಿಶ್ವನಾಯಕ ನರೇಂದ್ರ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇನ್ನೂ ನೂರು ವರ್ಷ ಚೆನ್ನಾಗಿರಲಿ ಎಂದು ಪ್ರಾರ್ಥಿಸುತ್ತೇನೆ.
ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಇಂದು ಹುಟ್ಟುಹಬ್ಬದ ನಿಮಿತ್ತ harihar ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಿದರು. ಇನ್ನು ಇವತ್ತಿನಿಂದ ಹತ್ತೊಂಬತ್ತರ ಅಕ್ಟೋಬರ್ ಎರಡರವರೆಗೆ ಕೂಡ ಸಮಾಜಮುಖಿ ಕಾರ್ಯಗಳು ಮಾಡ್ತೇವೆ ಅಂತಂದು ಏನು ಇದನ್ನು ಮಾಡ್ಯಾರ ಹರಿ- harihar ನಗರ ಮತ್ತು ಗ್ರಾಮಾಂತರ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಜಿಲ್ಲಾಧ್ಯಕ್ಷರು ಕೂಡಿ ಈ ಒಂದು ಸಮಾಜಮುಖಿ ಕಾರ್ಯವನ್ನು ಯಶಸ್ವಿ ಮಾಡಿದ್ದಾರೆ. ಮುಂದೆನೂ ಕೂಡ ನಾವು ಬೇರೆ ಬೇರೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತೇವೆ ಅಂತಂದು ಹೇಳಿದರೆ ಅವ್ರಿಗೆ ಕೂಡ NAMMA NAKSHATRA T ವಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
Nakshatra T V local news, ಇದು ನಿಮ್ಮದೇ ಧ್ವನಿ.